ಇಂದು ಹೆಚ್ಡಿಕೋಟೆ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಕಾರ್ಗಿಲ್ ವಿಜಯೋತ್ಸವ ನೆನಪಿಗಾಗಿ ಯುದ್ಧದಲ್ಲಿ ಮಡಿದ ಯೋಧರಿಗೆ ಗೌರವ ನಮನ ಸಲ್ಲಿಸುವ ಕಾರ್ಯಕ್ರಮ ನಡೆಯಿತು. ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧರಿಗೆ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗದವರೊಂದಿಗೆ ಮೌನಾಚರಣೆ ಮಾಡುವ ಮೂಲಕ ಗೌರವ ಸಮರ್ಪಿಸಿದ ತಹಶೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ನಾನು ಕೂಡ ಕಾರ್ಗಿಲ್ ಯುದ್ಧದ ಬೆಟಾಲಿಯನ್ನಲ್ಲಿ ಇದ್ದು ಯುದ್ಧ ಮಾಡಿ ಪ್ರಾಣಾಪಾಯದಿಂದ ಪಾರಾಗಿ ಬಂದವನು. 26 ವರ್ಷಗಳ ಹಿಂದಿನ ಆ ದಿನವನ್ನು ನೆನೆಸಿಕೊಂಡರೆ ಇಂದಿಗೂ ಮೈನಡುಕ ಬರುತ್ತದೆ. ಅನ್ನ, ಆಹಾರ, ನೀರು ಇಲ್ಲದೆ ದಿನಗಟ್ಟಲೆ ವಾರಗಟ್ಟಲೆ ಯುದ್ಧ ಮಾಡುವ ಪರಿ ಬಹುಶಃ ನೆನಪಿಸಿಕೊಳ್ಳಲಿಕ್ಕೂ ಸಾಧ್ಯವಿಲ್ಲ. ಮೊದಲೇ ಬೆಟಾಲಿಯನ್ನ ಸುಮಾರು 800ಕ್ಕೂ ಹೆಚ್ಚು ಯೋಧರು ಪಾಕಿಸ್ತಾನದ ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾದ ಎರಡನೇ ತಂಡದಲ್ಲಿಯೇ ನಾನು ಯುದ್ಧಕ್ಕೆ ಸನ್ನದ್ಧನಾಗಿ ಕಾದು ಕುಳಿತಿದ್ದೆವು. ಅಷ್ಟರಲ್ಲಾಗಲೇ ನಮ್ಮ ಭಾರತೀಯ ಸೈನ್ಯದ ವೀರ ಸೇನಾನಿಗಳು ತುಕ್ಕಡಿಗಳ ಉಗ್ರರನ್ನ ಹುಟ್ಟಡಗಿಸಿ ವಿಜಯ ಪತಾಕೆಯನ್ನು ಬೆಟ್ಟದ ತುದಿಯಿಂದ ಹಾರಿಸಿದರು ಎಂದು ತಮ್ಮ ಜೀವನದ ಸೇವಾವಧಿಯಲ್ಲಿ ಎಂದೂ ಮರೆಯಲಾಗದ ಕಾರ್ಗಿಲ್ ಯುದ್ಧದ ತಮ್ಮ ಅನುಭವವನ್ನು ಹಂಚಿಕೊಳ್ಳುತ್ತಾ ಆ ಕ್ಷಣವನ್ನು ನೆನೆದು ಭಾವುಕರಾದ ಶ್ರೀನಿವಾಸ್ ರವರು ಕೆಲ ಸಮಯ ಮೌನವಾದರು. ಮುಂದುವರೆದು ಮಾತನಾಡಿ, ಸೈನ್ಯದಲ್ಲಿ ಸೇವೆ ಮಾಡುತ್ತಿರುವ ಪ್ರತಿಯೊಬ್ಬರೂ ಈ ದೇಶದ ಕೂಲಿ ಕಾರ್ಮಿಕರು, ರೈತರು, ಜನಸಾಮಾನ್ಯರ ಮಕ್ಕಳೇ ವಿನಃ ಯಾವ ರಾಜಕಾರಣಿ ಅಥವಾ ಶ್ರೀಮಂತರ ಮಕ್ಕಳಲ್ಲ. ಹಾಗಾಗಿ ದಯಮಾಡಿ ಅಧಿಕಾರಿಗಳಾದ ನೀವು ನಿಮ್ಮ ಮಕ್ಕಳನ್ನು ದೇಶ ಸೇವೆಗೆ ಮಿಲಿಟರಿಗೆ ಸೇರಿಸಿ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಶ್ರೀಧರ್, ಶಿರಸ್ತೇದಾರ್ ಮಹೇಶ್, ಸಿದ್ದರಾಜ್, ಸುಗುಣ, ರಾಜಸ್ವ ನಿರೀಕ್ಷಕರಾದ ವಿಶ್ವನಾಥ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ಏನಪ್ಪ ಅಂತಂತಂದರೆ, ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಈ ನಾನು ಒಂದು ಯುದ್ಧದಲ್ಲಿ ಭಾಗವಹಿಸ್ತೀನಿ ಅನ್ನುವ ಮಾತನ್ನು ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನನಗೆ ಈಗಲೂ ಅನಿಸುತ್ತೆ, ಹೌದಾ, ನಾನು ಯುದ್ಧ ಆರ್ಮಿ ಸೇರ್ಕೊಂಡಿದ್ನಾ, ನಂತರ ನಾನು ಕಾರ್ಗಿಲ್ ಪಾರ್ಟಿಸಿಪೇಟ್ ಮಾಡಿದ್ನಾ, ಮತ್ತು ನಾನು ಬದುಕಿ ಬಂದ್ನಾ ಅನ್ನುವಂಥ ವಿಚಾರಗಳು ನನಗೆ ನಿಜವಾಗ್ಲೂ ಸಹ ಮಲಗಿದಾಗೆಲ್ಲ ಒಂಥರ ಯೋಚನೆ ಮಾಡ್ತಾ ಇರ್ತೀನಿ ಒಬ್ಬನೇ ಇದ್ದಾಗ. ಆದರೆ ಆ ಒಂದು ಸಂದರ್ಭ ಯಾವ ರೀತಿ ಇತ್ತು ಅಂತಂದರೆ, 1999ನೇ ಇಸ್ವಿನಲ್ಲಿ ಯುದ್ಧ ಆದಾಗ 98ರಲ್ಲಿ ಅದು ಸ್ಟಾರ್ಟ್ ಆಯಿತು. 98ರಲ್ಲಿ, 98 ಡಿಸೆಂಬರ್ನಲ್ಲಿ ಸ್ಟಾರ್ಟ್ ಆಗ್ತದೆ. ಆವಾಗ ನನ್ನ ಪ್ರಾತ್ಯಕ್ಷಿಕ ಒಂದು ಏನಪ್ಪ ಅಂತಂದರೆ, ನಾನು ನಿಮಗೆ ನನ್ನ ಒಂದು ಏನು 99 ಯುದ್ಧದಲ್ಲಿ ನಾನು ಭಾಗವಹಿಸಿದಾಗ ನನ್ನ ಒಂದು ಅನುಭವವನ್ನು ನಿಮಗೆ. ನಾನು ಬಂದು ಒಂದು ವಾರ ಆಗಿತ್ತು. ಮತ್ತೆ ನಾನೇನು ಮಾಡಿದೆ, ಹೊರಟೆ. ಹೊರಟಾಗ ನಾವೇನು ಮಾಡ್ಬೇಕಂದ್ರೆ, ನಾನು ನೇರವಾಗಿ ನಾವು ಲಡಾಖಿಗೆ ಹೋಗೋಕೆ ಅವಕಾಶ ಇರಲಿಲ್ಲ. ನಾವೇನು ಮಾಡಬೇಕಾಯ್ತು ಅಂತಂದರೆ, ಸೀದಾ ನಾವು ಚಂಡೀಗಢಗೆ ಹೋಗಿ ರಿಪೋರ್ಟ್ ಮಾಡ್ಕೋಬೇಕಾಯಿತು. ಚಂಡೀಗಢ ಗೊತ್ತಲ್ವಾ? ಆವಾಗ ಅಲ್ಲಿ IL-76 ಅಂತ ಒಂದು ಎರಡು ನಮಗೆ ನಾಲ್ಕು ಫ್ಲೈಟ್ನ ಕೊಟ್ಟಿದ್ದಾರೆ. ಫ್ಲೈಟ್ ಮೀನ್ಸ್ ಅದು ಇಂದಿರಾ ಗಾಂಧಿ ಟೈಮಲ್ಲಿದ್ದಾಗ ಎಲ್ಲಿ ಬಾರ್ಡರ್ ಏರಿಯಾ ಐತೆ, ಎಲ್ಲಿ ಗ್ಲೇಷಿಯರ್, ಎಲ್ಲಿ ಐಸ್ ಏರಿಯಾ ಬರ್ತದೆ, ಗ್ಲೇಷಿಯರ್ ಬರ್ತದೆ, ಹಿಮಾಲಯ ಪರ್ವತ ಬರ್ತದೆ, ಅಂಥ ಒಂದು ಸಂದರ್ಭದಲ್ಲಿ ಎಲ್ಲಿ ಯೋಧಗಳು ಇರ್ತಾರೆ, ಅವರಿಗೆ ಆಹಾರ ಧಾನ್ಯಗಳನ್ನ ತಗೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು IL-76ನ ಇಂದಿರಾ ಗಾಂಧಿ ಟೈಮ್ನಲ್ಲಿ 76ನಲ್ಲಿ ಅದನ್ನು ಕೊಟ್ಟಿರ್ತಾರೆ.